ಬಿದ್ರು ತಟ್ಟಿ ತಟ್ಟಿ ಕಸ್ತಟ್ಟಿ ಕಣಮ್ಮ, ಜೊತೆ 20 ರೂಪಾಯಿ, ಜೊತೆ 20 ರೂಪಾಯಿ. ಯಾರಿಗ್ ಬೇಕ್ರಮ್ಮ ಕಸ್ತಟ್ಟಿ ಕಸ್ತಟ್ಟಿ? ಬರಿ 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 ಬರಿ. ಓ, ಏನು ಸಣ್ಣಿ, ತಟ್ಟಿ ಹೊತ್ಕೊಂಬಂದ್ಬಿಟ್ಟಿದ್ಯಾ ಮಾರಕ್ಕೆ? ಹಾ, ಇದ್ನ ಯಾವಾಗ ಹಿಡ್ಕೊಂಡೆ? ತಟ್ಟಿ ವ್ಯಾಪಾರ ಮಾಡದ? ಏನ್ ಮಾಡಕ್ ಗುಂಡಜ್ಜಿ, ಏನನ ಮಾಡ್ಬೇಕಲ್ಲ ಬದ್ಕ. ಹಾ, ಅದ್ಕೇನಿ ಕಸ್ತಟ್ಟಿ ಮಾವ ಕಸ್ತಟ್ಟಿನ ಮಾರಕಂತ ತಂದಿದೀನಿ ನಿಮ್ಮೂರಿಗೆ. ಹಾ, ಏನ್ ಚೆನ್ನಾಗಿದೀಯ? ಎಲ್ಗ್ ಹೋಗ್ತೀಯ? ಎಲ್ಗಿಲ್ಲ ಕಣಿ, ಇಲ್ಲೇ ಹೋಗ್ತಾ ಇದ್ದೀನಿ. ಅಂಗಡಿಗೆ ಹೋಗೋಣ ಅಂತ ಒಂದಿಟ್ಟು ಅಡ್ಕೆಲೆ ತರ್ಬೇಕಾಗಿತ್ತು, ಅದಕ್ಕೆ ತರೋಣ ಅಂತ ಹೋಗ್ತಿದ್ದೆ. ಹಾ, ಹೂವ ತಗೊಂಬತ್ತಿದ್ದಮ್ಮ ಇಸ್ತಿನ ಆಲೆ ಹೂವಿನ ವ್ಯಾಪಾರ ಬಿಟ್ಟು ತಟ್ಟಿ ಮಾರಕ್ ನಿಂತ್ಕೊಂಡಿದ್ಯೇನು? ಇದ್ಯಾವಾಗಿಂದನ? ಅಯ್ಯೋ, ಹೂವ ಮಾಡುವಾಗವು ಒಂದ್ ದಿವಸ ಖರ್ಚಾಗ್ಲಿಲ್ಲ ಅಂತಂದ್ರು ನನಗೆ ನಷ್ಟ ಆಗೋದು. ಅದಕ್ಕೆ ಸುಮ್ಮನೆ ಯಾಕೆ ಹೂವಿನ ವ್ಯಾಪಾರ ಮಾಡೋದು, ಒಟ್ಟು ಕಳ್ಕಂಬದ್ ಯಾಕೆ ಕೈಯಾಗಿದ್ದಿದ್ದ ಅಂತ ಹೇಳಿ ತಟ್ಟಿ ಮಾರ್ತಾ ಇದ್ದೀನಿ ಇವಾಗ. ತಟ್ಟಿ ಆದ್ರೆ ಯೋಸ್ತಿನ ವ್ಯಾಪಾರ ಆಗದಿದ್ರು ಏನು ಆಗಲ್ಲ, ಮಂತ ಗಿಕ್ಕೆಬೋದು ಅದಕ್ಕೆ ಅತ್ತ. ಹಾ, ಹ್ಞೂ ಸರಿನಮ್ಮ, ಏನೋ ಒಂದ್ ಮಾಡ್ಬೇಕಲ್ಲ ಜೀವನಕ್ಕೆ. ಹಾ ಕಣ್ಗುಂಡಜ್ಜಿ, ಏನ್ ಮಾಡೋದು? ಹಾ, ನನ್ನ ಗಂಡನು ಅವಾಗ್ಲೇ ನೆಗದ್ ಬಿದ್ದ. ಇನ್ನು ನನಗೆ ಯಾರಿದ್ದಾರೆ ಹೇಳು? ಯಾರೂ ಇಲ್ಲ. ಪಟ್ಟಿಗಾದ್ರೂ ಮಾಡ್ಕೊಂಡು ತಿನ್ಬೇಕಲ್ಲ, ಅದಕ್ಕೇನಿ ತಟ್ಟಿ ವ್ಯಾಪಾರ ಮಾಡೋಣ ಅಂತಾನ ಮಾಡ್ತಾ ಇದೀನಿ. ಬೇಕೆ ತಟ್ಟಿ? ತಕ, ಚೆನ್ನಾಗಿದ್ದಾವೆ. ಹಾ, ಗುತ್ತಿಗೆ ಹಣದ ಇದೀವಿ. ಓ, ನೀನೇ ತಟ್ಟಿ ಅಣಿತೀಯೇನು? ಹ್ಞೂ, ನಾನು ಅಣಿಯದ ಕಲ್ತಿದ್ದೀನಿ, ತಟ್ಟಿ ಪಟ್ಟಿ ಮಾಡದ. ಹಾ, ಎಲ್ಲ ತಂದು ಮಾಡ್ತೀನಿ. ಏನ್ ಮಾಡೋದು, ಅಲ್ಲೂನು ಯಾವ್ದೋ ಒಂದು ಗುಡ್ಲು ಹಾಕೊಂಡಿದ್ದೀನಿ, ಮನೇನೂ ಇಲ್ಲ, ಗುಡ್ಲೂನು ಎಲ್ಲನ ಸೋರುತ್ತಿ. ಓ, ಹೌದೇನು? ಸರಿ ಅಮ್ಮ, ಹೋಗು. ಹೆಂಗೆ ಜೊತೆ? ಜೊತೆ 20 ರೂಪಾಯಿ ಅಷ್ಟೇ ಕಣ್ಗುಂಡಜ್ಜಿ, ಜಾಸ್ತಿ ಏನೂ ಇಲ್ಲ. ಏ ಹೇಳತ್ತ, 20 ರೂಪಾಯಿ ಯಾಕೆ ಕೇಳ್ತೀಯ? ಹಾ, 10 ರೂಪಾಯಿ ಎರಡು ಕೊಡ್ತಾರಮ್ಮ ಗನವಾಗಿ. ಅಯ್ಯೋ ಗುಂಡಜ್ಜಿ, ಜಾಸ್ತಿ ರೇಟ್ ಆಗೈತಿ ಇವಾಗ, 10 ರೂಪಾಯಿಗೆ ಬರಲ್ಲ. ಹಾ, ಬೇಕು ಅಂದ್ರೆ ನಿನಗೆ ಅಂತಾನ ಒಂದ್ 2 ರೂಪಾಯಿ ಕಮ್ಮಿ ಮಾಡ್ಕೊಂತೀನಿ, 18 ರೂಪಾಯಿ ಮಾಡ್ಕೊಡ್ತೀನಿ ನೋಡಿ. ತಕಂಬಂಗಿದ್ರೆ ಒಂದ್ ಜೊತೆ ತಕ. ಈಗ ತಾಮಕ್ ನಂತ ದುಡ್ಡಿಲ್ಲಮ್ಮ, ಇನ್ನೊಂದ್ಸಲ ಬಂದಾಗ ತಾಂತೀನಿ. ಹಾ, ಬಾ, ಇನ್ನೊಂದ್ ವಾರ ಬಿಟ್ಟು ಆವಾಗ ತಕಂತೀನಿ. ಹಾ, ಹೋಗಿ ಇವಾಗ ಮಾರ್ಕೊಂಡು. ಸರಿ ಆತು ಬಿಡು. ಹಾ, ಇನ್ನೊಂದ್ಸಲನೇ ತಾಮೈತೆ, ಮುಂದಿನ ವಾರಕ್ಕೂ ಬರ್ತೀನಿ. ತಟ್ಟೆ ಅಮ್ಮ ತಟ್ಟೆ, ತಟ್ಟಿ ಬೇಕೇನ್ರಮ್ಮ? ಕಸ್ತಟ್ಟಿ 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 ಬಂದಿವಿ. ಯಾರು ಇವಳು? ಏನ್ ರಂಗಕ್ಕ ಹಂಗ್ ನೋಡ್ತೀಯಾ? ನಾನ್ ಸಣ್ಣಿ, ಪಕ್ಕದೂರ್ ಸಣ್ಣಿ. ಏನೇ ತಟ್ಟಿ ಹೊತ್ಕೊಂಡ್ ಬಂದ್ಬಿಟ್ಟಿದ್ಯಾ? ಹಾ, ಏನ್ ಮಾಡೋದಕ್ಕ, ಏನನ ಜೀವನಕ್ ಮಾಡ್ಬೇಕಲ್ಲ. ಹಾ, ಬೇಕೆ ತಟ್ಟಿ? ಬೇಕಮ್ಮ. ಹಾ, ಇಳ್ಸು ನೋಡೋಣ ಹೆಂಗಿದಾವೆ. ಹ್ಞೂ ನೋಡಮ್ಮ, ಹಿಂಗ ಇದಾವೆ. ಹೆಂಗೆ ಜೊತೆ ತಟ್ಟಿ? ನಮಗೂ ಒಂದೆರಡು ಬೇಕಮ್ಮ. ಹಾ, ತಟ್ಟಿ ಇರ್ಲಿಲ್ಲ ಪೂಟನ ಕಸ ಪಸ ಬಾಸಕಕ್ಕೆ, ಹೆಂಗ ನೀನು ತಂದೆ. ಹಾ, 20 ರೂಪಾಯಿ ಜೊತೆ ಅಷ್ಟೇನೆ. ಏನೇ ರಂಗಮ್ಮ, ಯಾರು ಇವ್ರು? ಏ, ಪಕ್ಕದೂರಳು ಸಣ್ಣಿ. ಹ್ಮ್, ಹೂವ ಮಾರ್ತಿರ್ಲಿಲ್ವೇ, ಅವಳೇನಿ ತಟ್ಟಿ ಹೊತ್ಕೊಂಡ್ ಬಂದಿದ್ದಾಳೆ. ಆ, ಸಣ್ಣಿನಾ? ಲೇ ಸಣ್ಣಿ. ಸಾಕಮ್ಮ, ಏನು ತಟ್ಟಿ ಬೇಕೆ? ಇದ್ಯಾಕೆ ಸಾಕಮ್ಮ? ಅಲ್ಲ, ತಟ್ಟಿ ತಾಮಂಗಿದ್ರೆ ತಕ, ಅದ್ಯಾಕೆ ಅಂಗಡಿ ಗಡ್ತಾ ಇದ್ಯಾ ಅವಳ ಮೇಲೆ? ತಟ್ಟಿ ತಾಬೇಕಾ ತಟ್ಟಿನ? ಲೇ ಸಣ್ಣಿ, ನಿನಗೆ ಏನ್ ತಗೊಂಡ್ ಹಾಕ್ಬೇಕು ಹೇಳು? ಕೈಗೆ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಕಾದಿದ್ದೆ. ಹಾ, ಈಗ ಸರಿಯಾಗಿ ಸಿಗಾಕೊಂಡಿದ್ದೆ ನೀನಾಗಿ ನೀನು ಬಂದು ನಮ್ಮೂರಿಗೆ. ಹಾ, ತಟ್ಟೆಗೆನೆ ಗೊಬ್ಬರ ಹಾಕಿ ಕೋಳಿ ಕೌಸ್ದಂಗೆ ಕೌಸ್ತೀನಿ ಇರು. ಹಾ, ಲೌಡಿ ಮುಂಡೆ.
ಯಾಕೆ ಲೌಡಿ ಮುಂಡೆ ಗಿೌಡಿ ಮುಂಡೆ ಅಂತಂದ್ರೆ ಏನೂ ಇಲ್ಲ. ಓಹೋ, ಏನು ಜೋರಾಗ್ತೈತಲ್ಲ ನಿಂದೇನೆ? ನಾನೇನ್ ಮಾಡಿದೀನಿ ನಿನಗೆ ಅಂತದ್ದ? ಮುಚ್ಕೊಂಡು ತಟ್ಟಿ ಬೇಕು ಅಂದ್ರೆ ತಗ, ಇಲ್ಲಾಂದ್ರೆ ಹೋಗ್ತಾ ಇರು ನಿನ್ ದಾರಿ ನೀನ್ ನೋಡ್ಕೊಂಡು. ಹಾ ಅಲ್ವೇನಿ? ಹಾ, ಆ ಲಕ್ಕಜ್ಜಿಗೂ ನನ್ನ ಗಂಡಗೂ ಎಲ್ಲನ ನಾನು ಆ ಸಿದ್ದಜ್ಜನ ಮದುವೆ ಆಗಕ್ ಹೋಗಿರೋ ವಿಷಯನ ಹೇಳಿದ್ದು. ಹಾ, ಒಡವೆ ದುಡ್ಡು ಎಲ್ಲ ನಿನಗೆ ಸಿಗಲ್ಲ ಅಂತ ಹೇಳಿ ನನಗೆ ಹಿಂಗೆಲ್ಲ ಚಾಡಿ ಹೇಳ್ಬಿಟ್ಟು ನನಗೆ ಸಿಗ್ಬೇಕಾಗಿರೋದನ್ನ ಸಿಗ್ದಂಗ್ ಮಾಡ್ದಿ ಅಲ್ಲಿ ಮನೆಯಾಳಿ. ನನ್ನ ಗಂಡಗ್ ಬೇರೆ ಹೋಗಿ ಹೇಳಿದ್ಯಾ, ಅವನ್ ಬೇರೆ ಬಂದಿದ್ದ. ಅವನ್ ತಕ್ಕ ತಪ್ಪಿಸ್ಕೊಂಬಕ್ಕೆ ನಾನು ಎಷ್ಟೆಲ್ಲ ನಾಟಕ ಮಾಡಿದೀನಿ ಅಂತ ನಾನು ನಿನ್ಗೇನೆ ಗೊತ್ತು ಮನೆಯಾಳಿ. ಹಾ, ನನ್ನೇ ಒದಿತೇನೆ, ನನ್ನೇ ಒದಿತ್ಯ ಸಾಕಿ. ಹಾ, ಓಹೋ, ಅಲ್ಲ ಬಿಟ್ಟಿ ಒಡವೆ ದುಡ್ಡು ಎಲ್ಲ ಸಿಗುತ್ತೆ ಅಂದ್ರೆ ಕಾತ್ಕೊಂಡಿರ್ತೀಯ ಅಲ್ವಿ, ಯಾರ್ದಾದ್ರೂ ಸಿಕ್ಕಿದ್ರೆ ಹಾ ತಿಂಬನ ಅಂತಾನ. ಅಯ್ಯೋ ದೇವ್ರಿ, ಇವರಿಬ್ರಿಗೂ ಏನಾತಪ್ಪ ಹಿಂಗ್ ಹೊಡೆದಾಡ್ತಾ ಇದಾರೆ ಅಂದ್ರೆ ಇವಳೇನಾ ಆ ಅಜ್ಜನ್ ಮದ್ವೆ ಎಲ್ಲ ನಿಲ್ಲಂಗ್ ಮಾಡಿದ್ದು? ಏನೇ ಸಣ್ಣಿ ಹಿಂಗ್ ಗುದ್ದಾಡ್ತಾ ಇದ್ರೆ? ಬಿಡ್ರೆ ಬಿಡ್ರೆ, ಹಿಂಗ್ ಬೀದಾಗಿ ನಿಂತ್ಕೊಂಡು ಹಿಂಗ್ ಯಾಕೆ ಗುದ್ದಾಡ್ತಾ ಇದ್ದೀರಾ? ಅಯ್ಯೋ ರಾಮ, ತಟ್ಟಿ ಮಾರಕ್ಕಂತ ಬಂದು ಸಾಕಮ್ಮ ಕೂಟ ಜಗಳಕ್ ಬಿದ್ದಿದ್ಯಲ್ಲ ಸಣ್ಣಿ. ಹಾ, ಅವಳು ಕಮ್ಮಿ ಇಲ್ಲ, ನೀನೇನೆ ಅವಳು ಸಮುಖಿ ಹಿಂಗ್ ಗುದ್ದಾಡ್ತಾ ಇದೀಯ? ಬಿಡಿ ಹೋಗ್ಲಿ, ಸುಮ್ಮನೆ ಇರೇ ರಂಗಿ. ಹಾ, ನೀನ್ ಮಾತಾಡ್ಬೇಡ, ಇವಳಿಗೆ ಗ್ರಾಚಾರ ಬಿಡ್ಸತಕ್ಕ ನನಗೆ ಸಮಾಧಾನ ಇಲ್ಲ. ಹಾ, ಅಲ್ಲ ಇವಳಿಗೆ ಸಿಗ್ಲಿಲ್ಲ ಅಂತ ಹೇಳಿ ನನಗೂ ಸಿಗ್ದಂಗ್ ಮಾಡ್ಬಿಟ್ಲಲ್ಲ ಆ ಅಜ್ಜಿನ ಕರ್ಕೊಂಬಂದಲ್ಲಿ. ಹಾ, ಹ್ಞೂ, ನಾಚಿಕೆ ಆಗಲ್ವೇನಿ? ಆ ಮುದ್ಕೊಂಡ್ ಮದ್ವೆ ಆಗ ಕೊಳ್ತಿದ್ದಲ್ಲ ನೀನು. ಹಾ, ಒಡವೆ ಆಸೆಗೆ. ಥೂ, ನಿನ್ ಜನ್ಮಕ್ಕಿಷ್ಟು. ಆಹಾಹಾ, ನೀನೇನ್ ಕಮ್ಮಿ ಏನೇ? ನೀನೇನ್ ಕಮ್ಮಿನಿ? ನೀನೇನೆ ನನ್ನ ಮದ್ವೆ ಆಗಜ್ಜ? ನನಗೆ ಗಂಡ ಇಲ್ಲ, ಯಾರು ಇಲ್ಲ, ಅವಳಿಗಿನ್ನ ಗಂಡ ಇದ್ದಾನೆ, ನಾನು ಚೆನ್ನಾಗಿ ನೋಡ್ಕೊಂತೀನಿ ಹಂಗೆ ಹಿಂಗೆ ಅಂತನ ಆ ಅಜ್ಜಿಂತಾಗೆ ಮಸ್ಕ ಹೊಡೆದಿದ್ದಂತೆ. ಹಾ, ಆ ಅಜ್ಜಿಗೆ ನಾನು ಇಷ್ಟ ಆಗಿದ್ದೆ, ಅದಕ್ಕೆ ನನ್ನ ಮದ್ವೆ ಆಗ ಕೊಟ್ಟಿದ್ದ. ಅದಕ್ಕೆ ಹೊಟ್ಟೆ ಊರಿಗೆ ಸೈಜ್ ಕೆಮ್ಮಲಾರ್ದೇನೆ ಆ ಅಜ್ಜಿಗೆ ಹೇಳಿ ಚಾಡಿ ಹೇಳಿ ನಮ್ಮಿಬ್ರು ಮದ್ವೆ ನಡಿದಂಗ್ ಮಾಡಿ ನನಗೆ ಸಿಗ್ಬೇಕಾಗಿರೋದನ್ನ ಸಿಗ್ದಂಗ್ ಮಾಡ್ದೆ ಅಲ್ಲಿ ಮನೆಯಾಳಿ. ಹಾ, ಥೂ, ಹಾಳಾದಳೆ, ತಿರ್ಗಾ ನಮ್ಮೂರಿಗೆ ಬಂದಿದ್ಯಾ, ಏನಂತ ಮಾಕೈಕ್ಕೆ ಬಂದಿದ್ಯಾ ತಟ್ಟಿ ಹೊತ್ಕೊಂಡು? ಹಾ, ಓಹೋ, ನಿಮ್ಮೂರಾದ್ರೆ ಎದ್ರಕೊಂಡು ಬರಲ್ಲ ಅಂತ ತಿಳ್ಕೊಂಡಿದ್ದ? ಓ, ಈ ಊರೇ ನೀನೇನ್ ಕೊಂಡ್ಕೊಂಡ್ಬಿಟ್ಟಿದ್ದಿ? ನಾನ್ ಬಂದಿರೋದು ವ್ಯಾಪಾರ ಮಾಡಕ್ಕೆ. ಓಹೋ, ಇವಳಿಗೆ ಎದ್ರಿಕೊಂಡು ಬರ್ದಂಗಿರ್ಬೇಕಾಗಿತ್ತೇನು? ಸುಮ್ಮನೆ ತೆಗಿ ನೋಡು, ಏನು ಇಲ್ಲ ನನ್ ಸುದ್ದಿಗೆ ಬಂದ್ರೆ. ಓ, ಏನೋ ಆ ಅಜ್ಜಿಗೆ ಯಾರು ಇಲ್ಲ, ನಾನು ಆಸೆ ಆಗಿರೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದ್ರೆ ನೀನು ದುರಾಸೆ ದುರಾಸೆ ಲೌಡಿ, ಗಂಡ ಇದ್ರೂನು ತಾತನ್ ಮದ್ವೆ ಆಗ ಕೊಳ್ತಿದ್ಯಲ್ಲ. ಹಾ, ಇವಳಿಗೊಂದೀಟು ಆಸೆ ಇಲ್ಲ, ನೀನು ಅಷ್ಟೇ ಕಣೆ. ಆಸರೆ ಅಂತೆ ಆಸರೆ, ಆಸರೆ ಅಲ್ಲ, ಅವನ್ ತೆಗಿದ್ದಿದ್ದೆಲ್ಲ ನಾ ಕಿತ್ಕೊಂಡು ಬಾಯಿ ಬಡ್ಕಮನ ಅಂತ ಹೇಳಿ ಬಂದಿದ್ದೆ ನೀನು. ಹಾ, ಹೆಂಗೋ ಆ ಅಜ್ಜ ಬುದ್ಧಿವಂತನಾಗಿ ನೀನ್ ಮದ್ವೆ ಆಗ್ಲಿಲ್ಲ, ನಿನ್ನೆ ನನ್ನ ಮದ್ವೆ ಆಗಿದ್ರೆ ಅಷ್ಟೇನೆ ಇಷ್ಟೊತ್ತಿಗೆ ಒಡವೆ ದುಡ್ಡು ಮನೆ ಎಲ್ಲ ಬರಿಸ್ಕೊಂಡು ಆ ಅಜ್ಜನ ಬೀದಿಗೆ ತಳ್ತಿದ್ದೆ. ನಿನ್ನಂತ ಮನೆಯಾಳಿ ನೇನ ಕಟ್ಕೊಂಡ್ ಬಂದಿದ್ರೆ ಆ ಅಜ್ಜ. ಹಾ, ಅಯ್ಯೋ ದೇವ್ರೆ, ನೀವ್ ನೀವೇ ಹಿಂಗ್ ಗುದ್ದಾಡ್ತಿರಲ್ಲೇ, ಆ ಅಜ್ಜನ ಮದ್ವೆ ಆಗಕ್ಕೆ ನೀನ್ ಹೊರಟಿದ್ದೆ ನೀನ್ ಹೊರಟಿದ್ದೆ ಅಂತನ? ಬಿಡ್ರೆ ಹೋಗ್ಲಿ. ಹಾ, ಏ ಸಾಕಮ್ಮ ಹೋಗ್ಲಿ ಬಿಡು. ಅಯ್ಯೋ ಪಂಚಾಯತಿಗೆ ಹಾಕಿ ನಿನ್ ಮೈಯಾದಿ ಹೋಗೈತಿ, ತಿರ್ಗಾ ಅದೇ ವಿಷಯ ಇಟ್ಕೊಂಡು ಗುದ್ದಾಡ್ತೀಯಲ್ಲ. ಹಾ ಬಿಡು. ಆಹಾ, ನಾನ್ ಬಿಡಲ್ಲ. ಏಯ್, ಅವಳು ಬಿಡವರೆಗೂ ನಾನ್ ಬಿಡಲ್ಲ. ಅಯ್ಯೋ ದೇವ್ರಿ, ಏ ರಂಗಮ್ಮ, ಯಾಕೆ ಆ ಸಣ್ಣಿನೂ ಸಾಕಮ್ಮನು ಹಿಂಗೆ ಕುಸ್ತಿ ಹಿಡ್ದೇವ್ರೆ? ಏನಾತಿ ಅವ್ರಿಗೆ? ಹಾ, ಅದೇ ಕಣ ಗುಂಡಜ್ಜಿ, ಆ ಸಿದ್ದಜ್ಜನ ಮದ್ವೆ ಆಗಕ್ ಹೋಗಿದ್ಲಲ್ಲ ಸಾಕಮ್ಮ, ಈ ಸಣ್ಣಿನೇ ಅಂತೆ. ಅವಜ್ಜಿಗೂ ಮತ್ತೆ ಸಾಕಮ್ಮನ ಗಂಡಗುನು ಹೋಗಿ ಹೇಳಿರೋದು, ಹಿಂಗ್ ಸಾಕಮ್ಮ ಆ ಅಜ್ಜನ ಮದ್ವೆ ಆಗಕ್ ಹೋಗ್ಯವಳೆ ಅಂತನ. ಹೋಗಿ ಮದ್ವೆ ನಿಲ್ಸಿರೋದು ಇವಳೆ ಅಂತೆ. ಅದಕ್ಕೆ ಸಾಕಮ್ಮಗೆ ಇವಳು ನೋಡಿದ ತಕ್ಷಣ ಸಿಟ್ಟು ಬಂದು ಹಿಡ್ಕೊಂಡು ಒದಿತಾ ಇದ್ದಾಳೆ, ಅವಳು ಒದಿತಾ ಇದ್ದಾಳೆ. ಇಬ್ರು ಏನ್ ಕಮ್ಮಿ ಇಲ್ಲ ಬಿಡ್ರಿ ಅಂತ ಹೇಳಿರೋನು ಬಿಡಂಗೆ ಇಲ್ಲ, ಹಂದಿ ನಾಯಿಗಳ ತರ ಗುದ್ದಾಡ್ತಾ ಇದ್ದಾರೆ. ನೀನಾದ್ರೂ ಹೇಳ್ಬಾ. ಏ ಸಣ್ಣಿ, ಏ ಸಾಕಮ್ಮ, ಬಿಡ್ರಿ. ಇದ್ಯಾಕೆ ಹಿಂಗೆ ಒಳ್ಳೆ ನಾಯಿಗಳ ಗುದ್ದಾಡ್ದಂಗೆ ಗುದ್ದಾಡ್ತಾ ಇದ್ರೆ ಬೀದಿಗೆ ನಿಂತ್ಕೊಂಡು? ಏ ಸಣ್ಣಿ ಬಿಡು, ತಟ್ಟಿ ಮಾರಕಂತ ಬಂದು ಇವಳು ಕುಟ್ಟಿ ಯಾಕೆ ಗುದ್ದಾಡಕ್ ಹೋಗಿದ್ಯಾ ನೀನು? ನಾನ್ ಬಿಡಲ್ಲ ಕಣ್ ಗುಂಡಜ್ಜಿ, ನೋಡು. ಓಹೋ ಹೋ, ಅವಳೇ ಬಂದಿದ್ದು ಮೊದ್ಲು ಒದ್ಯಾಕಂತಾನೆ. ನಾನ್ ಸುಮ್ಮನೆ ಬಿಟ್ಬಿಡ್ತೀನ ಇವಳನ್ನ? ಹಾ, ಅಲ್ಲ, ಇವಳೇ ಮದ್ವೆ ಆಗಕ್ ಹೋಗ್ಯವಳೆ, ನನ್ನ ಮೇಲೆ ಹೇಳ್ತಾಳೆ, ನನ್ನ ಮೇಲೆ. ನಾನೇನೇನು ಹೋಗಿರ್ಲಿಲ್ಲ ಅವಜ್ಜನ ಮದ್ವೆ ಆಗಕ್ಕೆ, ಆ ಅಜ್ಜನೇ ಬಂದಿದ್ದ ನಾನು ಕೇಳ್ಕೊಂಡು ಮದ್ವೆ ಆಗ್ತೀಯೇನೆ ಸಣ್ಣಿ ಅಂತಾನ. ಆದ್ರೆ ಕೊನೆಗೆ ನಾನು ಆಗ್ತೀನಿ ಅಂತ ನಾ ಒಪ್ಕೊಂಡಿದ್ದೆ. ಕೊನೆಗೆ ನೀನ್ ಬೇಡ, ಸಾಕಿ ಇದ್ದಾಳೆ ನಮ್ಮೂರಾಗೆ, ಅವಳನ್ನೇ ಮದ್ವೆ ಆಗ್ತೀನಿ ಅಂತ. ಹಾ, ಅಜ್ಜ ಏನು ನೀನ್ ಕೇಳಿರ್ಲಿಲ್ಲ, ನೀನೇ ಹಿಂದ್ ಬಿದ್ದಿದ್ದಂತೆ ನನ್ ಮದ್ವೆ ಆಗು ನನ್ ಮದ್ವೆ ಆಗು ಅಂತಾನ. ಹಾ, ಅಯ್ಯೋ ದೇವ್ರೇ, ನೀವಿಬ್ರು ನಿಮ್ಮ ಮರ್ಯಾದೆ ನೀವೇ ಯಾಕೆ ಹಿಂಗ ಹರಾಜಾಗ್ತಾ ಇದ್ರೆ ಬೀದಿಗೆ ನಿಂತ್ಕೊಂಡು? ಬಿಡ್ರೆ ಹೋಗ್ಲಿ. ಏ ಸಾಕಮ್ಮ, ಮದ್ವೆ ತಪ್ಸಿ ನಿನಗೆ ಉಪಕಾರ ಮಾಡ್ಯಾವಳೆ ಈ ಸಣ್ಣಿ. ಬಿಡು ಹೋಗ್ಲಿ. ಇಲ್ಲಾಂದ್ರೆ ನೀನೇನ ಮದ್ವೆ ಆಗಿ ಆ ಅಜ್ಜನ ಜೊತೆ ಇದ್ದಿದ್ರೆ ಆಮೇಲೆ ಗೊತ್ತಾಗಿದೆ ಆ ಲಕ್ಕಜ್ಜಿ, ನಿನ್ ಮಗ, ನಿನ್ ಸೊಸೆ, ನಿನ್ ಗಂಡ ಎಲ್ಲಾರು ನಿನ್ನ ಊರ್ ಬಿಟ್ಟು ಓಡ್ಸಾರು. ಮದ್ವೆ ಆಗದೆ ಇರೋದು ಒಳ್ಳೇದೇ ಆಗೈತಿ ಅನ್ಕೊಂಡು ಸುಮ್ಮನಾಗು. ಆ ಸಣ್ಣಿನ ನಿನ್ಗೆ ಒಳ್ಳೇದೇ ಮಾಡ್ತಾವಳೆ ಅನ್ಕ, ಆಗಿರೋದೆಲ್ಲ ಒಳ್ಳೇದ್ ಅನ್ಕೊಂಡು ಸುಮ್ಮನ ಬಿಡ್ರಿ, ಜಗಳ ಮಾಡ್ಬೇಡ್ರಿ ಹಿಂಗ್ ಬೀದಿಗೆ ನಿಂತ್ಕೊಂಡು. ತೆಗೆ ತೆಗೆ ಕೈನ. ಬಾರಿ ಸಣ್ಣಿ, ಸಣ್ಣಿ ಬಾರಿ. ಮನೆ ಅಳ್ಳೌಡಿ, ಹಾ, ನನ್ ಮರ್ಯಾದೆ ತೆಗಿಬೇಕು ಅಂತ ನಾ ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ. ಹಾ, ಏನೇ ಇನ್ನ ಊರಕ್ ಬೇರೆ ಬಂದವಳೆ, ಅದೆಷ್ಟು ಧೈರ್ಯ ಇದ್ರೆ ನೀನು ನಮ್ಮೂರಕ್ ಬಂದು ತಟ್ಟಿ ಮಾಡ್ತಾ ಇದೀಯ? ಹೊತ್ಕೊಂಡು ಹೋಗ್ತಾ ಇರು ಇವತ್ತೇನೆ ಈ ಊರಕ್ಕೆ ಇನ್ನೆಂದನ ಕಾಲ್ಗಿಲಿ ಇಕ್ಕಿಕ್ಕಿಯ. ಹಾ, ಓಹೋ, ಊರೇನು ನಿಮ್ಮ ಅಪ್ಪ ಇಂದೇನಿ? ನಿಮ್ಮ ಅಪ್ಪ ಇಂದೆ ನಿನ್ನ ಹೆಸರು ಬಾಡ್ಕೊಂಡಿದ್ಯಾ ಊರ? ಓ, ಬರ್ತೀನಿ ನಾನು. ನೀನ್ ಯಾವಳ ಕೇಳಕ್ಕೆ? ಹಾ, ನಾನ್ ಯಾವಳು ಅಂದ್ರೆ ನಾನು ಈ ಊರಾಳು, ಈ ಊರಾಳು ಕೇಳ್ಬೋದು. ಬೇರೆ ಊರಾರು ಬಂದ್ರೆ ಈ ಊರಾಗ ನಿನ್ಗೆ ವ್ಯಾಪಾರ ಮಾಡಕ್ಕೆ ನಾನ್ ಬಿಡಲ್ಲ, ಬಿಡಲ್ಲ ಅಂದ್ರೆ ಬಿಡಲ್ಲ, ಹೊತ್ಕೊಂಡು ಹೋಗ್ತಾ ಇರು. ಯಾಕೆ ಹೋಗೋಣ? ಹಾ, ಯಾಕೆ ಹೋಗೋಣ? ಓಹೋ, ಏನು ಇವಳೇನ್ ಕೊಂಡ್ಕೊಂಡ್ಬಿಟ್ಟವಳೇನು ಊರಮ್ಮಂಗಾಡ್ತಾಳೆ. ಬರ್ಬಾರ್ದಂತೆ ಬರ್ಬಾರ್ದು. ನೋಡ್ತಾ ಇರು, ಈ ಊರಕ್ಕೆ ಬಂದು ಇಲ್ಲೇ ಜೀವನ ಮಾಡ್ತೀನಿ ನಾನು. ಇಲ್ಲೇ ಯಾವ್ದನ ಒಂದ ಗುಡ್ಲಾಗೋ ಇಲ್ಲಾಂದ್ರೆ ಯಾವ್ದನ ಹಳೆ ಮನೆಗಾದ್ರೂ ಬಾಡಿಗೆ ತಕೊಂಡಾದ್ರೂ ಇಲ್ಲೇ ಇರ್ತೀನಿ ನಿನ್ ಕಣ್ಣೆದ್ರಿಗೆ. ಓ, ಎದ್ರಸಾಕ್ ಬರ್ತಾಳೆ, ಎದ್ರಸಾಕಿ ಇವಳ್ದಂತ ಊರು ನೋಡ್ದೆನ್ ಗುಂಡಜ್ಜಿ. ಏನು ಇವ್ರು ಇವಳು ಊರ್ ಕೊಂಡ್ಕೊಂಡ್ಬಿಟ್ಟವಳೆ, ವ್ಯಾಪಾರಕ್ಕೆ ಬರ್ಬಾರ್ದಂತೆ. ಓಹೋ, ಏ ಸಾಕಮ್ಮ, ಯಾಕೆ ಬಿಡು, ವ್ಯಾಪಾರ ಮಾಡಕ್ ಬಂದಾಳೆ, ಮಾಡ್ಕೊಂಡು ಹೋಗ್ಲಿ, ನಿನ್ಗೇನೆ ಕಷ್ಟ? ನಿನಗೂ ಅವಳಿಗೂ ಆಗದಿದ್ರೆ ಹಂಗಾರೆ ಊರಕ್ಕೆ ಬರ್ಬಾರ್ದೇನ್ ಯಾರುನು? ಸುಮ್ಮನ ಇರತ್ ಕಲ್ತ್ಕ, ಗುದ್ದಾಡಕ್ ಹೋಗ್ಬೇಡ. ಹಾ, ಹೋಗು. ಏಯ್, ಅದ್ ಹೆಂಗ್ ನೀನ್ ಈ ಊರಕ್ ಬಂದು ಇಲ್ಲಿ ನಿನ್ ಜೀವನ ಮಾಡ್ತೀಯೋ ನೋಡ್ತೀನಿ. ನನ್ಗೆ ಎದ್ರಾಕೊಂಡು ಈ ಊರಾಗ ನೀನು ಇಲ್ಲಿ ಇರಕ್ಕಾಗುತ್ತೆ? ಹಾ, ಹೌದೇನೆ ನನಗೆ ಸವಾಲ್ ಎಸಿತೀಯ? ನೋಡ್ತಾ ಇರು, ನಾಳಿಕ್ಕೂ ನಾಡ್ದ್ರಾಗನು ನನ್ನ ಪಾತ್ರೆ ಸಾಮಾನು ನನ್ನ ಬಟ್ಟೆ ಬರೆ ಎಲ್ಲ ಹೊತ್ಕೊಂಬಂದು ಇಲ್ಲೇನೆ ಒಂದ್ ಮನೆಗೆ ಇರ್ತೀನಿ. ಹಾ, ಅದೇನ್ ಮಾಡ್ತೀಯೋ ನೋಡೇ ಬಿಡಣ. ಓಹೋ, ನೋಡ್ ಗುಂಡಜ್ಜಿ, ಸವಾಲ್ ಹಾಕದ ನಾನು ಎಂದಿಗೂ ಸಿದ್ಧ ಸವಾಲ್ಗಿದ್ದಿದ್ದನು. ಹಾ, ನೋಡೋಣ ನಾನಾ ನೀನಾ ಅಂತ. ಏಯ್ ತಕಳೆ ಸಣ್ಣಿ, ತಕ ತಟ್ಟಿ ತಕೊಂಡು ಸುಮ್ಮನ ನೋಡು, ವ್ಯಾಪಾರ ಮಾಡ್ಕೊಂಡು ಹೋಗೋದ್ ಕಲ್ತ್ಕ. ಹಿಂಗ್ ಗುದ್ದಾಡೋದು ಒಳ್ಳೇದಲ್ಲ, ವ್ಯಾಪಾರ ಮಾಡಕ್ ಬಂದಾಳ. ಹಾ, ನೀನ್ ಎಲ್ಲಾದ್ರೂ ಇರುವೆಂತಿ.
ಹ್ಞೂ, ಹೋಗು. ಹೋಗೆ ಹೋಗು. ಈ ಊರಿಗೆ ಬಂದು ಇರಕ್ಕೂ ಗುಂಡ್ಗೆ ಗುಂಡ್ಗೆ ಬೇಕು. ಹಾ, ಹೌದಾ? ಬತ್ತೀನೋ ಇಲ್ವೋ ಅಂತನ ನಿನಗೆ ಇಷ್ಟರಲ್ಲೇ ಗೊತ್ತಾಗುತ್ತೆ. ಹೋಗ್ತೀನಿ ಈಗ. ಹಾ, ತಿರ್ಗಾ ಬಂದೇ ಬತ್ತೀನಿ. ನಿನ್ನಂತೊಳಗೆಲ್ಲ ಎದರ್ಕೊಂಡು ಜೀವನ ಮಾಡಕ್ಕಾಗುತ್ತೆ ನಾವು? ಹಾ, ಎಂದು ಎದರ್ಕೆ ಮಾಡಲ್ಲ ಇವಳು ಸಣ್ಣಿ. ಹಾ, ಸಣ್ಣಿನೋ ಮಣ್ಣಿನೋ ಯಾವಳಿಗೆ ಗೊತ್ತು? ಹಾ, ಈ ಊರಿಗೆ ಬಂದ್ ನೋಡು, ಇನ್ನೊಂದ್ಸಲ ಕಾಲಿಕ್ ನೋಡು, ಅವಾಗ ನೀನ್ ಗತಿ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಈ ಸಾಕಮ್ಮ ಯಾರು ಅಂತ ಅವಾಗ ಗೊತ್ತಾಗುತ್ತೆ ನಿನ್ಗೆ. ಹಾ, ಇವತ್ತೇನೋ ಈ ಗುಂಡಜ್ಜಿಯಿಂದ ಬಚಾವಾಗಿದ್ಯಾ, ಹೋಗೆ. ಹೌದಾ? ಬಂದೇ ಬತ್ತೀನಿ, ನೋಡ್ತಾ ಇರು. ಹಾ, ಹೋಗೆ ತಾಯಿ, ಬಂದ್ ಇರಿವೆ ಅಂತ ಇಲ್ಲಿ ಯಾರೂನು ನಿನ್ನೇನ್ ಬರ್ಬೇಡ ಈ ಊರಿಗೆ ಅಂತ ತಡಿಯಲ್ಲ. ಹೋಗಿ ಇವಾಗ. ಇಲ್ಲಿಗೆ ಬರ್ತಾಳಂತೆ, ಬರ್ತಾಳೆ, ಬರ್ಲಿ. ಹಾ, ಅಳಗೈತೆ ಗ್ರಾಚಾರ. ಅಯ್ಯೋ, ನಾನೊಂದೆರಡು ತೊಟ್ಟಿ ತಾಮನ ಅಂದ್ರೆ ಈ ಸಾಕಂಬಂದು ಗುದ್ದಾಡಿ ಅದೇ ಕಳ್ಸಿಲ್ಲ ಅಲ್ಲಿ ಗುಂಡಜ್ಜಿ ಅವಳನ್ನ. ಹಾ, ಹೋಗ್ಲಿ ಬಿಡು, ಇನ್ನೊಂದ್ 2 ದಿವಸ ಬಿಟ್ಟು ಬತ್ತಾಳೆ, ಅವಾಗ ತಾಮೇಂತಿ. ಈಗ ಯಾಕ ಅವು ಎರಡು ನಾಯಿಗಳು ಗುದ್ದಾಡ್ದಂಗೆ ಗುದ್ದಾಡ್ತವೆ. ಹಾ, ಇಲ್ಲಿಗೆ ಬೇರೆ ಬಂದ್ ಇರ್ತೀನಿ ಅಂತ ಬೇರೆ ಹೇಳೋಗ್ತಾ ಇದ್ದಾಳೆ. ಇಲ್ಲೇ ತಾಮೇಂತಿ ಅವಳ ತಗೇನಿ. ಹಾ, ಬತ್ತಾಳೆ. ಸರಿ ಅಮ್ಮ, ಹೋಗ್ತೀನಿ ನಾನು. ನಡಿ, ನಾನು ಬರ್ತೀನಿ. ಹಾ, ಹಂಗೆ ನಾನು ಲಸ್ಮಕರ್ಮ ಅಂತ ಹೋಗಿ ಬರ್ಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.